ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಆಯಿತಾ ನುಗ್ಗೆ ಗಿಡ ಬೆಳೆಸೋದು ಹೇಗೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನುಗ್ಗೆ ಸಸಿನ ಬೆಳೆಸೋದು ತುಂಬ ತುಂಬಾ ಈಸಿ. ನೀವು ಬೇಕಾದರೆ ನಿಮ್ಮ ಮನೆ ಪಾಟಲ್ಲಿ ಬೇಕಾದರೂ ಬೆಳೆಸ್ಕೋಬೋದು. ನೋಡಿ, ನುಗ್ಗೆ ಗಿಡನ ಫಸ್ಟು ನೀವು ಆಯಿತಾ ಗಿಡ ತಂದು ಹಾಕಿ ಬೆಳೆಸೋಕ್ಕಾಗಲ್ಲ ನಿಮಗೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ನಿಮಗೆ ಈ ತರಕಾರಿ ಬೀಜ ಸಿಗುತ್ತಲ್ವ, ಅಲ್ಲಿ ಈ ನುಗ್ಗೆ ಗಿಡದ್ದು ಬೀಜ ಸಿಗುತ್ತೆ. ನುಗ್ಗೆ ಗಿಡದ್ದು ಬೀಜ ಸಿಕ್ಕಿದಾಗ ಖಂಡಿತವಾಗ್ಲೂ ನೀವು ನುಗ್ಗೆ ಗಿಡದ ಬೀಜನ ಆಯಿತಾ ಏನು ಮಾಡಬೇಕಪ್ಪ ಅಂತಂದರೆ, ಒಂದು 4 ಪಾಟ್ ಮಾಡಬೇಕು. 4 ಪಾಟ್ ಮಾಡಿಬಿಟ್ಟು ಆಯಿತಾ ಈ ನುಗ್ಗೆ ಬೀಜ ಇರುತ್ತಲ್ವ, ಆ 4 ಪಾಟಲ್ಲಿ ಒಂದೊಂದೇ ಒಂದೊಂದೇ ಬೀಜನ ಅದಕ್ಕೆ ನೆಡಬೇಕು. ನೆಡೆದ್ಬಿಟ್ಟು ಸ್ವಲ್ಪ ನೀರು ಹಾಕ್ತಾ ಇರಬೇಕು. ನೀರು ಹಾಕ್ತಾ ಇದ್ದಾಗ ಅದು ಸುಮಾರು ಒಂದು 6 ದಿನಕ್ಕೆ, 6-7 ದಿನಕ್ಕೆ ಅದು ಸಸಿ ಆಗುತ್ತೆ. ಒಂದು ಸುಮಾರು ಒಂದು 10 ಡೇಸ್ ಬಿಡಿ, ಅದು ಸಸಿ ಆದಮೇಲೆ ಒಂದು 10 to 20 days ಬಿಡಿ. ಯಾಕೆ ಅಂತಂದರೆ ಸ್ವಲ್ಪ ಚೂರು ಬೆಳೆದ್ರೆ ನಿಮಗೆ ಹಾಕೋಕ್ಕೆ ಈಸಿ ಆಗುತ್ತೆ. ನಾನು ಒಂದು 15 ದಿನ ಬಿಟ್ಟಿದ್ದೆ ಸೊಸಿ ಆದಮೇಲೆ, ಪಾಟಲ್ಲೇ ಒಂದು 15 ದಿವಸ ಬಿಟ್ಬಿಟ್ಟು ನೀರು ಹಾಕ್ತಾಯಿದ್ದೆ. ನೀರು ಹಾಕ್ತಾ ಇದ್ದಾಗ ತುಂಬ ಚೆನ್ನಾಗಿ ಬಂತು. ನಾನು 5 ಬೀಜ ಹಾಕಿದ್ದೆ, 5 ಬೀಜನೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಆಮೇಲೆ ಒಂದು 15 ಡೇಸ್ ಆದಮೇಲೆ ಅದು ಚೆನ್ನಾಗಿ ಪಾಟಲ್ಲೇ ಗಿಡ ಆಯಿತು. ಗಿಡ ಆದಮೇಲೆ ನಾನೇನು ಮಾಡಿದೆ ಅಂದರೆ ಆಯಿತಾ ಇಲ್ಲಿ ಒಂದು ಚಿಕ್ಕ ಚಿಕ್ಕದು ಗುಂಡಿ ತೆಗೆದು ನಾನು ಗಿಡಗಳನ್ನ ಹಾಕಿದೆ. ನೋಡಿ, ಇದು ಫಸ್ಟ್ನೇ ಗಿಡ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಆಯಿತಾ, ತುಂಬ ಚೆನ್ನಾಗಿ ಬಂದಿದೆ. ಇದು 2.5 ಮಂತ್ ಗಿಡ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳ್ಬಿಟ್ಟು. ನೋಡಿ, ಇದು ಎರಡನೇ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಾನೇನು ಮಾಡಿದೆ ಅಂದರೆ ಆ ಬೀಜ ಹಾಕಿ ಒಂದು 6-7 ಡೇಸಿಗೆ ಅದು ಸೊಸಿ ಆಯಿತು. ಆಮೇಲೆ ಒಂದು 15 ಡೇಸ್ ಬಿಟ್ಬಿಟ್ಟು ಆಮೇಲೆ ಇಲ್ಲಿ ತಂದು ನಟ್ಟೆ. ಒಂದು 4-5 ಗಿಡ ನಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಬೀಜನ ತಂದುಬಿಟ್ಟು ಪಾಟಿಗೆ ಹಾಕಿ ಈ ಥರ ನೀವು ಗಿಡಗಳನ್ನ ಹಾಕ್ಕೋಬೋದು. ನೀವು ಮನೆ ಹತ್ರ ಹಾಕ್ಕೋಬೋದು, ನಿಮ್ಮ ಹತ್ರ ಜಾಗ ಇದ್ದರೆ ಹಾಕ್ಕೋಬೋದು, ಮನೆ ಮುಂದೆ ಪಾಟಲ್ಲಿ ಹಾಕ್ಕೋಬೋದು. ಇದೆಲ್ಲ ಏನು ಗೊತ್ತಾ, ದೊಡ್ಡ ಮರ ಆಗಲ್ಲ ಇದು, ಸಸಿಲೇ ನಿಮಗೆ ನುಗ್ಗೆಕಾಯಿ ಬಿಡುತ್ತೆ. ಅಂದರೆ ತುಂಬಾ ದೊಡ್ಡ ಮರ ಆಗಲ್ಲ ಇದು. ಹಾಗಾಗಿ ನಿಮಗೆ ಎಲ್ಲಿ ಬೇಕಾದರೂ ಬೆಳೆಸ್ಕೋಬೋದು. ಅಲ್ಲದೆ ಇದು ಸಸಿಲೇ ನುಗ್ಗೆಕಾಯಿ ಬಿಡುತ್ತೆ. ನಿಮಗೆ ಈ ಥರ ನುಗ್ಗೆ ಗಿಡಗಳನ್ನ ಬೆಳೆಸ್ಕೊಳೋದ್ರಿಂದ ನಿಮಗೆ ನುಗ್ಗೆ ಸೊಪ್ಪಲ್ಲಿ ಆಯಿತಾ ಔಷಧಿ ಗುಣಗಳಿದೆ. ನುಗ್ಗೆ ಸೊಪ್ಪಲ್ಲಿ ಪಲ್ಯ ಮಾಡ್ಬೋದು. ನುಗ್ಗೆಕಾಯಿ ನಿಮಗೆ ಗೊತ್ತು ಆಯಿತಾ, ಇವಾಗ ಮಾರ್ಕೆಟಲ್ಲಿ ಎಷ್ಟು ರೇಟ್ ಇದೆ ಅಂತೇಳಿ. ನಿಮಗೆ ಒಂದು ನುಗ್ಗೆ ಗಿಡ ಕನಿಷ್ಠ ಅಂದ್ರೂ 5 ರಿಂದ 6 kg ನುಗ್ಗೆಕಾಯಿ ಕೊಡುತ್ತೆ ನಿಮಗೆ. ನಿಮಗೆ ನುಗ್ಗೆ ಸೀಸನಲ್ಲಿ ಟೆನ್ಷನ್ ಇಲ್ಲದೆ ನಿಮ್ಮ ಮನೇಲೇ ನೀವು ನುಗ್ಗೆ ಗಿಡ ಬೆಳ್ಕೊಂಡು ನೀವು ನುಗ್ಗೆಕಾಯಿನ ಯೂಸ್ ಮಾಡ್ಕೋಬೋದು ಆಯಿತಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗಿಡಗಳು. ನೋಡಿ, ಬರೀ ನಾನು 50 ರುಪೀಸ್ ಅಂದರೆ 50 ರೂಪಾಯಿ ಕೊಟ್ಟು 5 ಬೀಜ ತಂದಿದ್ದೆ. 5 ಬೀಜದಲ್ಲಿ 5 ಗಿಡನೂ ಬಂದಿದೆ. ಅಂದರೆ 5 ಬೀಜನೂ ನಾನು ಪಾಟ್ ಮಾಡಿ ಹಾಕಿಟ್ಟಿದ್ದೆ. 5 ಬೀಜ ಗಿಡ ಆಗಿತ್ತು. ಆಮೇಲೆ ಒಂದು 20 ಡೇಸ್ ಬಿಟ್ಟಾದಮೇಲೆ ಚೆನ್ನಾಗೇ ಬಂದಿತ್ತು. ಆಮೇಲೆ ನಾನು ಎಲ್ಲ ಕಡೆ ಹಾಕಿದ್ದೀನಿ 5 ಗಿಡನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಎರಡನೇ ಗಿಡ. ಮೂರನೇ ಗಿಡ ನೋಡಿ, ಇದು ಮೂರನೇ ಗಿಡ. ನೋಡಿ ಮೂರನೇ ಗಿಡ ಹೇಗೆ ಬಂದಿದೆ ಅಂತ, ಸೂಪರಾಗಿ ಬಂದಿದೆ ನೋಡಿ ಮೂರನೇ ಗಿಡ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ಮೂರನೇ ಗಿಡ, ತುಂಬ ಚೆನ್ನಾಗೇ ಬಂದಿದೆ. ಹಾಗಾಗಿ ನೀವು ನುಗ್ಗೆ ಗಿಡನ ಬೆಳೆಸೋದನ್ನು ಈಸಿಯಾಗಿ ಬೆಳೆಸ್ಬೋದು ನೀವು, ಆಯಿತಾ. ನಿಮ್ಮ ಮನೆ ಹತ್ರ ನಿಮಗೆ ಜಾಗ ಇದ್ದರೆ, ಸ್ವಲ್ಪ ಜಾಗ ಇದ್ರೂ ನೀವು ಆರಾಮಾಗಿ ಒಂದಡಿ ಜಾಗ ಇದ್ರೂ ಇದನ್ನು ಹಾಕ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ, ಆಯಿತಾ. ನೋಡಿ ಇಲ್ಲಿ ಒಂದು ಗಿಡ ಇದೆ ನೋಡಿ, ಆಯಿತಾ. ಇದು ನಾಲ್ಕನೇ ಗಿಡ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಫುಲ್ಲು ಮರ ಥರನೇ ಆಗಿದೆ. ಅಂದರೆ ತುಂಬ ಬೇಗ ಬೆಳವಣಿಗೆ ಆಗ್ತವೆ ನುಗ್ಗೆ ಗಿಡ. ನುಗ್ಗೆ ಗಿಡ ಒಂದು ಸರಿ ನೀವು ಹಾಕ್ಬಿಟ್ರೆ ಆಯಿತಾ, ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ನಿಮ್ಮ ಮನೆ ಹತ್ರ ಜಾಗ ಇದ್ದರೆ ನೀವು ಹಾಕ್ಕೋಬೋದು. ತುಂಬ ಈಸಿ ನುಗ್ಗೆ ಗಿಡ ಬೆಳೆಸೋದು ನೋಡಿ, ಆಯಿತಾ. ತುಂಬ ಚೆನ್ನಾಗಿ ಆಯಿತಾ ನಿಮಗೆ ಫಸಲು ಕೊಡುತ್ತೆ. ಆರಾಮಾಗಿ ನಿಮಗೆ ಒಂದು 4 ಗಿಡ ಹಾಕ್ಕೊಂಡ್ರೆ ನುಗ್ಗೆಕಾಯಿ ಸೀಸನಲ್ಲಿ ಬೇಕಾದಷ್ಟು ನಿಮಗೆ ನುಗ್ಗೆಕಾಯಿನ ತಿನ್ಬೋದು ನೀವು. ಅದೇ ರೀತಿ ನುಗ್ಗೆ ಸೊಪ್ಪು, ನುಗ್ಗೆ ಹೂವು ಎಲ್ಲ ಯೂಸ್ ಆಗುತ್ತೆ ನೋಡಿ. ಇಲ್ಲೊಂದು ಎಷ್ಟು ದೊಡ್ಡ ಗಿಡ ಆಗಿದೆ ಅಂತೇಳಿ, ಆಯಿತಾ. ಇದು ಕೂಡ ಒಟ್ಟಾರೆ 5 ಬೀಜ, 5 ಬೀಜದಲ್ಲಿ 5 ಗಿಡನೂ ಆಗಿದೆ. 5 ಗಿಡ ಕೂಡ ಸೂಪರಾಗಿ ಬಂದಿದೆ, ನೀವು ನೋಡ್ತಿರ್ಬೋದು, ಆಯಿತಾ. ಸೂಪರಾಗಿ ಬಂದಿದೆ ನೋಡಿ. ನಮ್ಮ ನಾಯಿ ಇಲ್ಲಿ ನೀರು ಬರ್ತಾ ಇದೆ, ನೀರಲ್ಲಿ ಡ್ಯಾನ್ಸ್ ಆಡ್ತಾ ಇದೆ ನೋಡಿ ನಮ್ಮ ನಾಯಿ. ಬೂಬು ಏನು ಮಾಡ್ತಾ ಇದೀಯ ನೀನು? ಅಲ್ಲಿ ನೀರು ಬರ್ತಾ ಇದೆ, ನೀರಲ್ಲಿ ಡ್ಯಾನ್ಸ್ ಆಡ್ತಾ ಇದೆ ಬೂಬು, ಆಯಿತಾ. ನೀವು ಮನೇಲೇ ಬೆಳೆಸ್ಕೋಬೋದು ನೀಟಾಗಿ. ಒಟ್ಟಾರೆಯಾಗಿ ಏನು ಅಂತಂದರೆ ನುಗ್ಗೆ ಗಿಡ ಆಯಿತಾ ನಿಮಗೆ ಎಲ್ಪ್ಫುಲ್ ಆಗುತ್ತೆ. ಯಾಕೆ ಅಂತಂದರೆ ನೀವು ಮನೆ ಹತ್ರ ಒಂದು ಗಿಡ 2 ಗಿಡ ಹಾಕ್ಕೊಂಡ್ರೆ ನಿಮಗೆ ಬೇಕಾದಷ್ಟು ನುಗ್ಗೆಕಾಯಿ, ನುಗ್ಗೆ ಹೂವು ಮತ್ತು ನುಗ್ಗೆ ಸೊಪ್ಪು ಎಲ್ಲ ಕೂಡ ಯೂಸ್ ಮಾಡ್ಕೋಬೋದು. ನಾನು ಅದಕ್ಕೋಸ್ಕರನೇ 4-5 ನುಗ್ಗೆ ಗಿಡನ ತಂದು ಹಾಕಿದ್ದು. ನಿಮಗೂ ಇಷ್ಟ ಆಗಿದ್ದರೆ ಆಯಿತಾ, ಈ ಥರ ಬೆಳೆಸ್ಬೇಕು ಅಂತ ಇಷ್ಟ ಇದ್ದರೆ ನುಗ್ಗೆ ಬೀಜನ ಒಂದು ಪಾಟಲ್ಲಿ ಹಾಕ್ಬಿಟ್ಟು ಸಸಿ ಆದಮೇಲೆ ಈ ಥರ ನಡಿ, ನಿಮಗೆ ಉಪಯೋಗ ಆಗುತ್ತೆ. ಯಾಕೆಂದರೆ ನುಗ್ಗೆ ಗಿಡ ಎಲ್ಲದಕ್ಕೂ ಆಯಿತಾ ಯೂಸ್ ಆಗುತ್ತೆ. ಯಾಕೆಂದರೆ ಔಷಧಿ ಗುಣಗಳಿದೆ ನುಗ್ಗೆ ಗಿಡದಲ್ಲಿ. ಹಾಗಾಗಿ ನೀವು ಮನೆ ಹತ್ರ ಒಂದು ನುಗ್ಗೆ ಗಿಡ ಆದರೂ ನೀವು ಬೆಳೆಸ್ಕೊಳ್ಳೇಬೇಕು. ವೆರಿ ವೆರಿ ಈಸಿ, ಅಂದರೆ ತುಂಬ ಸಿಂಪಲ್ಲು ನುಗ್ಗೆ ಗಿಡ ಬೆಳೆಸೋದು. ಒಂದು ಪಾಟಲ್ಲಿ ಒಂದು ಬೀಜ ಹಾಕಿದರೂ ಸಾಕು, ಅದು ಗಿಡ ಆಗುತ್ತೆ. ಹಾಗಾಗಿ ನುಗ್ಗೆ ಗಿಡನ ಎಲ್ಲರೂ ಬೆಳೆಸ್ಕೊಳ್ಳಿ ಮನೆ ಹತ್ರ ಅಂತ ಹೇಳ್ತೀನಿ. ನಾನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.